ನಾವು ಗ್ರಾಮೀಣಾಭಿವೃದ್ಧಿ ವಿಭಾಗದ ಅತಿಥಿ ಉಪನ್ಯಾಸಕರಾಗಿರ್ತೀವಿ ನೋಡಿ ಏನ್ ನಾವು ರೂಮ್ ಬಂದ್ರೆ ನಮ್ಮನ್ನ ಒಳಗಡೆ ಸಹ ಬಿಟ್ಕೊಳ್ಳೋದಿಲ್ಲ ಇಲ್ಲಿ ನಾಯಿ ನರಿಗಳು ಬೆಕ್ಕುಗಳು ಇವನ್ನೆಲ್ಲ ಬಿಟ್ಕೋತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಹ ಕೆಳಗಡೆ ಇಳಿಸಿ ಇಟ್ಬಿಟ್ಟು ಕಾಲ ಕಡೆ ಇಟ್ಕೊಂಡಿದ್ದಾರೆ ಇದು ಯಾವ ರೀತಿ ಕೃತ್ಯ ಯಾವ ರೀತಿ ಹೇಗೆ ಕೃತ್ಯ ಅನ್ನೋದ್ರೆ ನಮ್ಗೆ ಗೊತ್ತಾಗ್ತಿಲ್ಲ ನಮ್ಗೆ ಊಟ ತಿಂಡಿ ಆಹಾರ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಷ್ಟು ಅವಮಾನ ಮಾಡ್ತಿದ್ದಾರೆ ಅಂದ್ರೆ ಇವರು ಎಷ್ಟು ಕಾಲ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ ಮಾನ್ಯ ಕುಲಪತಿಗಳೇ ಮಾನ್ಯ ಕುಲಸಚಿವರೇ ನೀವೇ ಹೇಳ್ಬೇಕು ಇದಕ್ಕೆ ಏನಂತಾರೆ ಅನ್ನೋದನ್ನ ನೀವೇ ಆನ್ಸರ್ ಕೊಡ್ಬೇಕು ನಾವ್ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಎಂಟು ತಿಂಗಳಿಂದ ಹತ್ತು ತಿಂಗಳಿಂದ ನಾವು ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಮ ಹತ್ರ ಬಂದು ಬಂದು ಸಾಕಾಗಿದೆ ಈಗಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾದ್ರೂ ಮರ್ಯಾದೆ ಕೊಟ್ಟು ಈ ಡಿಪಾರ್ಟ್ಮೆಂಟ್ ಉಳಿಸ್ಕೊಳ್ಳಿ ಮತ್ತೆ ಅವಾಗತಕ್ಕಂಥ ಅನ್ಯ ಎತ್ತಿ ಹಿಡಿದು ಅವಾಗಾಯತಕ್ಕಂಥ ಅನ್ಯ ಎತ್ತಿ ಹಿಡಿದು ಬರೋದ್ ಬಿಡಲ್ಲ ಅದೇ ರೀತಿ ನೋಡ್ತಾರೆ ಅಷ್ಟೇ ಅಲ್ಲದೆ ತಡೆ ಬಿಟ್ಟಿದ್ದಾರೆ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪ್ರೀತಿ ಇಟ್ಕೊಳ್ತೀವಿ ಅವ್ನ ಕಂಡ್ರೆ ಆಗಲ್ಲ ಎಸ್ ಸಿ ಎಸ್ ಟಿ ಅಂದ್ರೆ ತುಂಬಾ ವಿರೋಧಿಯಾಗಿ ಮಾತಾಡ್ತಾರೆ ಅದೇ ರೀತಿ ನೋಡ್ಬೋದು ನೀವು ಅಂಬೇಡ್ಕರ್ ಕೈಯಲ್ಲಿ ಎಂತ ಅವಮಾನ ಇದು ಕಾಲಕ್ಕೆ ಇಟ್ಕೊಂಡಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು ಈಕೆಗೆ ನಾವು ನಾವು ಈ ರೀತಿ ಮಾತಾಡೋದ್ರಿಂದಾನೆ ಅವರಿಗೆ ನಮ್ಮನ್ ಕಂಡ್ರೆ ಆಗಲ್ಲ ಡೈರೆಕ್ಟ್ ಆಗಿ ಯಾರು ಮಾತಾಡ್ತಾರೆ ಯಾರು ಅವರ ವಿರೋಧಿಗಳ ಬಂದು ನ್ಯಾಯ ಒದಗಿಸ್ಕೊಡ್ಬೇಕು ನಾವು ಬೆಂಗಳೂರು ಯೂನಿವರ್ಸಿಟಿ ಅವರೇ ಅಲ್ಲ ಇಡೀ ಕರ್ನಾಟಕನೇ ಒಂದಾಗಿ ಈ ದಿನ ಅವ್ರು ಆಗಿರ್ತಕ್ಕಂಥ ಅವಮಾನನ ಎತ್ತಿ ಹಿಡಿದು ಸಂವಿಧಾನಕ್ಕೆ ಅಂಬೇಡ್ಕರ್ ಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ